ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಕಬಂಧನು ತನ್ನ ಪೂರ್ವವೃತ್ತಾಂತವನ್ನು ತಿಳಿಸಿ ತನ್ನ ಶಾಪ ವಿಮೋಚನೆಗಾಗಿ ತನ್ನ ದೇಹವನ್ನು ದಹಿಸಬೇಕೆಂದು ಬೇಡಿದುದು ಎಂಬ 71ನೆಯ ಸರ್ಗಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಯೌವನದ ದಿನಗಳಲ್ಲಿ ದಷ್ಟಪುಷ್ಟವಾಗಿರುವ ನಮ್ಮ ದೇಹದ ಮೇಲೆ ಪ್ರತಿಯೊಬ್ಬರಿಗೂ ಅಭಿಮಾನವಿರುವುದು ಸಹಜವೇ ಆಗಿರುತ್ತದೆ. ಆ ದೇಹವನ್ನೇ ನಾನು ಎಂದುಕೊಂಡು ಬದುಕಿರುತ್ತೇವೆ. ನಿಧಾನವಾಗಿ ವೃದ್ಧಾಪ್ಯದಲ್ಲಿ ತೊಡಗಿದಾಗ ಆ ದೇಹವೇ ಬಾಧೆಯಾಗಿ ದೇಹವೇ ನಮಗೆ ಸೆರೆಮನೆಯಾಗಿರುವುದು ಎಂಬ ಅರಿವಾಗಬೇಕಲ್ಲವೇ? ಆಗಲೇ ಆ ದೇಹದಿಂದ ಬಿಡುಗಡೆಯನ್ನು ಬಯಸಲು ಪ್ರಾರಂಭಿಸುತ್ತೇವೆ. ಅದು ಮುಕ್ತಿಗೆ ಮಾರ್ಗವಾಗುತ್ತದೆ. ಇಲ್ಲಿ ಕಬಂಧನು ಅದೆಷ್ಟು ವರುಷಗಳಿಂದ ತನ್ನ ಶಾಪ ವಿಮೋಚನೆಗಾಗಿ ಕಾದಿದ್ದನು. ಚಿತ್ರ ವಿಚಿತ್ರವಾದ ಹೊಟ್ಟೆಯಲ್ಲೇ ಬಾಯಿ ಇರುವ, ಎದೆಯಲ್ಲೇ ಹಣೆಯಂತೆ ಕಣ್ಣುಗಳಿರುವ ಆ ವಿಚಿತ್ರ ದೇಹದಿಂದ ಚಲಿಸಲೂ ಸಾಧ್ಯವಾಗದೆ ತನ್ನ ದೀರ್ಘ ಬಾಹುಗಳನ್ನು ಚಾಚಿ ಪ್ರಾಣಿಗಳನ್ನು ಹಿಡಿದು ಹೇಗೋ ಆ ನೇರವಾದ ಬಾಯಿಯಿಂದಲೇ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ. ಬದುಕಿನಲ್ಲಿ ನಾವು ಹಾಗೆ ಮಾಡುವುದೆಲ್ಲವೂ ಈ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಸಲುವಾಗಿ. ಅದೆಂದು ಭಗವಂತನು ಬಿಡುಗಡೆ ಕೊಡುವನೋ ಎಂದು ಕಾಯುವ ಸಮಯ ವೃದ್ಧಾಪ್ಯದಲ್ಲಿ ಬರುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಕಬಂಧನು ರಾಮಲಕ್ಷ್ಮಣರಿಗೆ ತನಗೆ ಸದ್ಗತಿಯನ್ನು ಕೊಡುವಂತೆ ಕೇಳಿಕೊಳ್ಳುತ್ತಿರುವನು. ಎಲೈ ಮಹಾಬಾಹುವಾದ ರಾಮನೇ, ಪೂರ್ವದಲ್ಲಿ ನಾನು ಅತ್ಯದ್ಭುತವಾದ ದಿವ್ಯ ರೂಪದಿಂದಲೇ ಇದ್ದೆನು. ನನ್ನ ಆ ರೂಪವನ್ನು ಹೀಗೆಂದು ಊಹಿಸುವುದಕ್ಕೂ ಸಾಧ್ಯವಿಲ್ಲದಂತಿತ್ತು. ಆ ನನ್ನ ರೂಪವು ಮೂರು ಲೋಕಗಳಲ್ಲಿಯೂ ಖ್ಯಾತಿಯನ್ನು ಹೊಂದಿದ್ದಿತು. ದೇವೇಂದ್ರನ ಮತ್ತು ಚಂದ್ರ ಸೂರ್ಯರ ದಿವ್ಯ ದೇಹದಂತೆ ನನ್ನ ದೇಹವು ಅದ್ಭುತ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಆದರೇನು, ನಾನು ನನ್ನ ಸ್ವೇಚ್ಛೆಯಿಂದ ಈ ಭಯಂಕರ ಸ್ವರೂಪವನ್ನು ತೋರಿಸುತ್ತಾ ಜನಗಳನ್ನು ಹೆದರಿಸುವುದಕ್ಕೆ ಆರಂಭಿಸಿದೆನು. ಕಾಡಿನಲ್ಲಿ ಸುತ್ತುತ್ತಾ ಅಲ್ಲಲ್ಲಿ ಋಷಿಗಳನ್ನು ಭಯಪಡಿಸುತ್ತಿದ್ದೆನು. ಒಮ್ಮೆ ಸ್ಥೂಲ ಶಿರಸ್ಸೆಂಬ ಮಹರ್ಷಿಯೊಬ್ಬನು ಕಾಡಿನಲ್ಲಿ ಸಮಿತ್ತು, ದರ್ಬೆ, ಕಂದಮೂಲಗಳು ಇವೇ ಮೊದಲಾದವನ್ನು ಸಂಗ್ರಹಿಸುವುದಕ್ಕಾಗಿ ಬರುತ್ತಿದ್ದನು. ಅವನನ್ನು ನಾನು ನನ್ನ ಘೋರ ರೂಪದಿಂದ ಅಂಜಿಸಿದೆನು. ಆಗ ಅವನು ನನ್ನ ಮೇಲೆ ಕೋಪಿಸಿ ನನ್ನನ್ನು ನೋಡಿ ಕ್ರೂರ ವಾಕ್ಯದಿಂದ, ಎಲೆ ನೀಚನೆ, ಲೋಕನಿಂದಿತವಾದ ಈ ಘೋರ ರೂಪವೇ ನಿನಗೆ ನಿತ್ಯವಾಗಿರಲಿ ಎಂದು ಶಪಿಸಿದನು. ಆಗ ನಾನು ಭಯಪಟ್ಟು ಕೋಪಗೊಂಡಿದ್ದ ಆ ಋಷಿಯನ್ನು ಕುರಿತು ದೈನ್ಯದಿಂದ ಈ ಶಾಪಕ್ಕೆ ಹೇಗೆ ವಿಮೋಚನವೆಂದು ಪ್ರಾರ್ಥಿಸಿ ಕೇಳಿದೆನು.
ಆಗ ಋಷಿಯು ನನ್ನಲ್ಲಿ ಪ್ರಸನ್ನನಾಗಿ ಕರುಣೆಯಿಂದ ಕೂಡಿ, ರಾಮ ಲಕ್ಷ್ಮಣರು ಯಾವಾಗ ನಿನ್ನ ತೋಳುಗಳನ್ನು ಕಡಿದು ನಿನ್ನ ಈ ದೇಹವನ್ನು ನಿರ್ಜನವಾದ ಕಾಡಿನಲ್ಲಿ ದಹಿಸಿ ಬಿಡುವರು, ಆಗ ನೀನು ನಿನ್ನ ಮೊದಲಿನ ರೂಪವನ್ನು ಹೊಂದುವೆ ಎಂದು ಅನುಗ್ರಹಿಸಿದನು. ನಾನು ಧನುವೆಂಬುವನ ಮಗನು. ಮೊದಲು ನನ್ನ ದೇಹಕಾಂತಿಯೇ ಬೇರೆಯಾಗಿತ್ತು. ಆರ್ಯ ಲಕ್ಷ್ಮಣ, ನನಗೆ ಹಾಗೆ ಋಷಿಶಾಪದಿಂದ ಬಂದ ಘೋರ ರೂಪವು ವಿಕಾರ ಹೊಂದುವುದಕ್ಕೂ ಬೇರೆ ಕಾರಣವುಂಟು. ಅದನ್ನು ಹೇಳುವೆನು ಕೇಳು. ಒಮ್ಮೆ ಯುದ್ಧದಲ್ಲಿ ನಾನು ಇಂದ್ರನ ಕೋಪಕ್ಕೆ ಸಿಕ್ಕಿ ಈ ದುರವಸ್ಥೆಯನ್ನು ಹೊಂದಿದೆನು. ನಾನು ಪೂರ್ವದಲ್ಲಿ ಕ್ರೂರ ತಪಸ್ಸಿನಿಂದ ಬ್ರಹ್ಮನನ್ನು ಮೆಚ್ಚಿಸಿದನು. ಅವನು ನನ್ನಲ್ಲಿ ಪ್ರಸನ್ನನಾಗಿ ನನಗೆ ದೀರ್ಘಾಯಸ್ಸನ್ನು ಕೊಟ್ಟನು. ಆಗಲೇ ನನಗೊಂದು ಹೆಮ್ಮೆಯುಂಟಾಯಿತು. ದೀರ್ಘಾಯಸ್ಸನ್ನು ಪಡೆದು ಬಂದಿರುವ ನನ್ನನ್ನು ದೇವೇಂದ್ರನಾದರೂ ಏನು ಮಾಡಬಲ್ಲನು ಎಂಬ ಕೊಪ್ಪಿನಿಂದ ಒಮ್ಮೆ ಯುದ್ಧದಲ್ಲಿ ಇಂದ್ರನನ್ನು ಎದುರಿಸಿದೆನು. ಆಗ ಇಂದ್ರನು ಕೋಪಗೊಂಡು ತನ್ನ ಕೈಯಲ್ಲಿ ಹಿಡಿದಿದ್ದ ನೂರೇಣುಗಳುಳ್ಳ ವಜ್ರಾಯುಧದಿಂದ ನನ್ನನ್ನು ಅಪ್ಪಳಿಸಿದನು. ಅದರಿಂದ ನನ್ನ ದೇಹವು ನಜ್ಜುಗುಜ್ಜಾಗಿ ನನ್ನ ತಲೆಯು ಮೊಣಕಾಲುಗಳು ದೇಹದಲ್ಲಿ ಹುದುಗಿ ಹೋದವು. ಆಗ ನಾನು ದೇವೇಂದ್ರನನ್ನು ದೈನ್ಯದಿಂದ ಪ್ರಾರ್ಥಿಸಿಕೊಂಡೆನು. ಅವನಿಗೆ ನನ್ನಲ್ಲಿ ಕರುಣೆ ಹುಟ್ಟಿತು. ಆಗ ಅವನು ನನ್ನನ್ನು ಕೊಂದು ಬಿಡದೆ ನನ್ನನ್ನು ನೋಡಿ, ನಿನಗೆ ದೀರ್ಘಾಯುಸ್ಸನ್ನು ಕೊಟ್ಟ ಬ್ರಹ್ಮನ ಮಾತು ತಪ್ಪಲಾರದು, ಹೀಗೆಯೇ ಬದುಕು ಹೋಗು ಎಂದನು. ಆದರೆ ನನಗೆ ತಲೆ ಕಾಲುಗಳೆರಡು ದೇಹದಲ್ಲಿ ಒಂದಾಗಿ ಅದುಮಿ ಹೋಗಿದ್ದವು. ತಿನ್ನುವುದಕ್ಕೆ ಬಾಯಿಲ್ಲದೆ, ನಡೆಯುವುದಕ್ಕೆ ಕಾಲಿಲ್ಲದೆ ನಾನು ಬದುಕಿರುವುದಾದರೂ ಹೇಗೆ? ಆಹಾರವಿಲ್ಲದೆ ಎಷ್ಟು ದಿನಗಳು ಜೀವಿಸಬಹುದು? ಆಗ ನಾನು ಇದೇ ವಿಷಯವನ್ನು ಇಂದ್ರನಿಗೆ ತಿಳಿಸಿ ಅವನನ್ನು ಅನೇಕ ವಿಧದಲ್ಲಿ ಪ್ರಾರ್ಥಿಸಿದನು. ಆಗ ಇಂದ್ರನು ನನಗೆ 100 ಗಾವುದದ ಉದ್ದವುಳ್ಳ ಈ ತೋಳುಗಳೆರಡನ್ನು ಅನುಗ್ರಹಿಸಿದನು. ಹೊಟ್ಟೆಯಲ್ಲಿ ಬಾಯಿಯನ್ನು ಕೊಟ್ಟನು. ಹರಿತವಾದ ಈ ಕೋರಹಲ್ಲುಗಳನ್ನು ಅವನೇ ನನಗೆ ಅನುಗ್ರಹಿಸಿಕೊಟ್ಟಿರುವನು. ಆಗ ಅವನು ಅನುಗ್ರಹಿಸಿಕೊಟ್ಟ ಉದ್ದವಾದ ತೋಳುಗಳಿಂದಲೇ ನಾನು ಈ ಕಾಡಿನಲ್ಲಿ ಸಂಚರಿಸುವ ಸಿಂಹ, ಹುಲಿ, ಜಿಂಕೆ ಮುಂತಾದವುಗಳನ್ನು ಹಿಡಿದೆಳೆದು ತಿನ್ನುತ್ತಿರುವೆನು. ಎಲೈ ವೀರರೇ, ಆಗಲೇ ಇಂದ್ರನು ನನ್ನನ್ನು ಕುರಿತು, ಯಾವಾಗ ರಾಮನು ಲಕ್ಷ್ಮಣನೊಡಗೂಡಿ ಬಂದು ನಿನ್ನೊಡನೆ ಹೋರಾಡಿ ನಿನ್ನ ತೋಳುಗಳನ್ನು ಕತ್ತರಿಸುವನು, ಆಗ ನೀನು ಸ್ವರ್ಗವನ್ನು ಸೇರಬಹುದು ಎಂದು ಅನುಗ್ರಹಿಸಿರುವನು.
ಎಲೈ ರಾಜಶ್ರೇಷ್ಠನಾದ ರಾಮನೇ, ಅಂದಿನಿಂದಲೂ ನಾನು ಅದೇ ದೇಹದಿಂದ ಈ ಕಾಡಿನಲ್ಲಿ ಕಣ್ಣಿಗೆ ಬಿದ್ದ ವಸ್ತುಗಳನ್ನೆಲ್ಲ ಹಿಡಿಯುತ್ತಿರುವೆನು. ಹೀಗೆ ಹಿಡಿಯುವುದರಿಂದ ಯಾವಾಗಲಾದರೂ ಒಮ್ಮೆ ರಾಮನು ಸಿಕ್ಕಿ ಬೀಳಬಹುದೆಂಬ ಆಸೆಯಿಂದಲೇ ನಾನು ಈ ದೇಹ ತ್ಯಾಗಕ್ಕಾಗಿ ಶ್ರಮಪಟ್ಟು ಸುತ್ತುತ್ತಿರುವೆನು. ಅಯ್ಯ, ನೀನೇ ರಾಮನೇ, ನಿನಗೆ ಮಂಗಳವಾಗಲಿ. ನೀನಲ್ಲದೆ ಬೇರೊಬ್ಬನೂ ನನ್ನನ್ನು ಕೊಲ್ಲಲಾರನು. ಈ ತತ್ವವನ್ನೇ ಆ ಋಷಿಯು ನನಗೆ ತಿಳಿಸಿರುವನು. ಎಲೈ ಪುರುಷ ಶ್ರೇಷ್ಠರೇ, ಮೊದಲು ನೀವಿಬ್ಬರೂ ನನಗೆ ಅಗ್ನಿ ಸಂಸ್ಕಾರವನ್ನು ಮಾಡಿದರೆ ಆಗ ನಾನು ಕೃತಾರ್ಥನಾಗುವೆನು, ನನ್ನ ಕಷ್ಟವು ನೀಗುವುದು. ಆಮೇಲೆ ನಾನು ನಿಮಗೆ ಬುದ್ಧಿ ಸಹಾಯವನ್ನು ಮಾಡುವೆನು, ನಿಮಗೆ ಮಿತ್ರನನ್ನು ತೋರಿಸಿಕೊಡುವೆನು ಎಂದನು. ಧನುಪುತ್ರನಾದ ಕಬಂಧನು ಹೀಗೆಂದು ಹೇಳಲು ಧರ್ಮಾತ್ಮನಾದ ರಾಮನು ಸಮೀಪದಲ್ಲಿದ್ದ ಲಕ್ಷ್ಮಣನು ಕೇಳುವಂತೆ, ಅಯ್ಯ ಕಬಂಧನೆ, ನಾನು ನನ್ನ ತಮ್ಮನಾದ ಈ ಲಕ್ಷ್ಮಣನು ಜನಸ್ಥಾನವನ್ನು ಬಿಟ್ಟು ಬೇರೊಂದು ಕಡೆಗೆ ಹೋಗಿದ್ದಾಗ ನಾವು ಯಾರೂ ಇಲ್ಲದ ಸಮಯವನ್ನೇ ಕಾದಿದ್ದ ರಾವಣನು ನನ್ನ ಪತ್ನಿಯಾದ ಸೀತೆಯನ್ನೆತ್ತಿಕೊಂಡು ಹೋದನು. ಆ ರಾಕ್ಷಸನ ಹೆಸರನ್ನು ಮಾತ್ರ ನಮ್ಮ ಆಪ್ತನಾದ ಜಟಾಯುವು ನಮಗೆ ತಿಳಿಸಿದನು. ಅವನ ರೂಪವಾಗಲಿ, ಅವನ ಶಕ್ತಿಯಾಗಲಿ, ಅವನ ಮಹಿಮೆಯಾಗಲಿ ನನಗಾಗಲಿ ನಮ್ಮ ಪುರಜನಗಳಿಗಾಗಲಿ ಸ್ವಲ್ಪವಾದರೂ ತಿಳಿಯದು. ಈ ದುಃಖದಿಂದಲೇ ನಾವಿಬ್ಬರೂ ಹೀಗೆ ದಿಕ್ಕುಗೆಟ್ಟು ಪಾಡುಪಡುತ್ತಿರುವೆವು. ಇಷ್ಟಾದರೂ ನಾವು ನಮ್ಮ ಕೈಲಾದ ಮಟ್ಟಿಗೆ ಪರೋಪಕಾರವನ್ನು ಮಾಡಬಲ್ಲೆವು. ಮುಖ್ಯವಾಗಿ ಈಗ ನಮಗುಂಟಾಗಿರುವ ದುಸ್ಥಿತಿಯನ್ನು ನೋಡಿದರೆ ಯಾರಿಗಾದರೂ ಮರುಕವು ಹುಟ್ಟದಿರಲಾರದು. ನೀನು ನಮ್ಮಲ್ಲಿ ದಯೆಯನ್ನು ತೋರಿಸಬೇಕಾದುದೇ ಸಹಜವು. ಅಯ್ಯ, ನೀನು ಹೆದರಬೇಡ. ನಾವು ಈಗ ಈ ಕಾಡಿನಲ್ಲಿ ಆಗಾಗ ಆನೆಗಳು ಮುರಿದಿಕ್ಕಿ ಚೆನ್ನಾಗಿ ಒಣಗಿ ಬಿದ್ದಿರುವ ಕಟ್ಟಿಗೆಗಳನ್ನು ಆರಿಸಿ ತಂದು ಒಂದು ದೊಡ್ಡ ಹಳ್ಳದಲ್ಲಿ ನಿನ್ನನ್ನು ಸುಟ್ಟು ಬಿಡುವೆವು. ನೀನು ಮಾತ್ರ ಸೀತೆಯನ್ನು ಯಾರು ಎಲ್ಲಿಗೆ ಕದ್ದುಕೊಂಡು ಹೋಗಿರುವರೆಂಬುದನ್ನು ಹೇಳಬೇಕು. ನೀನು ನಿಜಸ್ಥಿತಿಯನ್ನು ಚೆನ್ನಾಗಿ ತಿಳಿದಿದ್ದ ಪಕ್ಷದಲ್ಲಿ ನಮಗೆ ಇದೊಂದು ಮಹೋಪಕಾರವನ್ನು ಮಾಡು ಎಂದನು. ಪ್ರೇಮಪೂರ್ವಕವಾದ ರಾಮನ ಈ ಮಾತನ್ನು ಕೇಳಿ ಕಬಂಧನು ಅವನನ್ನು ಕುರಿತು ಹೇಳುವನು, ಅಯ್ಯ ರಾಮನೇ, ಈಗ ಈ ದೇಹದಲ್ಲಿ ನನಗೆ ಅಂತಹ ದಿವ್ಯ ಜ್ಞಾನವೂ ಇಲ್ಲ. ನಾನು ಸೀತೆಯನ್ನು ಕಾಣೆನು. ನೀನು ನನ್ನನ್ನು ಮೊದಲು ಸುಟ್ಟು ಬಿಟ್ಟರೆ ಆಮೇಲೆ ನಾನು ನಿಜ ರೂಪವನ್ನು ಹೊಂದಿ ಆಗ ನಿನಗೇನಾದರೂ ವಾಕ್ ಸಹಾಯವನ್ನು ಮಾಡಬಲ್ಲೆನು. ನಾನಾಗಿ ಸೀತೆಯ ಸ್ಥಿತಿಯನ್ನು ತಿಳಿಯಲಾರದಿದ್ದರೂ ಅದನ್ನು ತಿಳಿದವರನ್ನಾದರೂ ನಿನಗೆ ತಿಳಿಸಬಹುದು.
ನನ್ನ ದೇಹವನ್ನು ಸುಡುವವರೆಗೂ ನನಗೆ ಆ ಶಕ್ತಿಯೂ ಇಲ್ಲವು. ಅದಕ್ಕೆ ಮೊದಲು ನಿನ್ನ ಪತ್ನಿಯಾದ ಸೀತೆಯನ್ನು ಕದ್ದೋಡಿದ ಮಹಾವೀರ್ಯವುಳ್ಳ ಆ ರಾಕ್ಷಸನನ್ನು ತಿಳಿಯುವುದು ಸಾಧ್ಯವಲ್ಲ. ಶಾಪ ದೋಷದಿಂದ ನನ್ನ ಜ್ಞಾನ ಶಕ್ತಿಯೇ ಹಾಳಾಗಿ ಹೋಗಿರುವುದು. ನನ್ನ ತಪ್ಪಿನಿಂದಲೇ ಹೀಗೆ ನಾನು ವಿಕಾರ ರೂಪವನ್ನು ಹೊಂದಿರುವೆನು. ಸಾಮಾನ್ಯವಾಗಿ ಮನುಷ್ಯನ ನಮ್ಮ ದೇಹದಲ್ಲಿರುವ ಆತ್ಮಕ್ಕೆ ಸಕಲ ಜ್ಞಾನವೂ ಇರುವುದೆಂದು ತಿಳಿದವರು ಹೇಳುತ್ತಾರೆ. ಆದರೆ ಈ ದೇಹದೊಳಗೆ ಬಂದಂದಿನಿಂದ ಆ ವಿಸ್ಮರಣೆಯುಂಟಾಗಿರುವುದೆಂದು ಹೇಳುತ್ತಾರೆ. ರಾಮ, ಅದು ಆಗಲೇ ಸುತ್ತಿ ಬಳಲಿದ ಕುದುರೆಗಳುಳ್ಳ ಸೂರ್ಯನು ಮುಳುಗುವಷ್ಟರೊಳಗಾಗಿ ನೀನು ನನ್ನನ್ನು ಹಳ್ಳದಲ್ಲಿ ಹಾಕಿ ವಿದ್ಯುಕ್ತವಾಗಿ ದಹನ ಮಾಡಿಬಿಡು. ನೀನು ಶಾಸ್ತ್ರೋಕ್ತವಾಗಿ ಈ ಕಾರ್ಯವನ್ನು ನಡೆಸಿ ಮುಗಿಸಿದ ಮೇಲೆ ನಾನು ನಿಜ ರೂಪದಿಂದ ಬಂದು ಆ ಸೀತಾ ವೃತ್ತಾಂತವನ್ನು ತಿಳಿದವನು ಯಾವನೆಂಬುದನ್ನು ಮಾತ್ರ ನಿನಗೆ ಹೇಳುವೆನು. ಅವನು ನ್ಯಾಯವಾದ ನಡತೆಯುಳ್ಳವನಾದುದರಿಂದ ನೀನು ಅವನೊಡನೆ ಸ್ನೇಹವನ್ನು ಬೆಳೆಸು. ಅವನು ನಿನಗೆ ಸಹಾಯವನ್ನು ಮಾಡುವನು. ಮೂರು ಲೋಕಗಳಲ್ಲಿಯೂ ಅವನಿಗೆ ತಿಳಿಯದುದಿಲ್ಲ. ಯಾವುದೋ ಒಂದು ಕಾರಣಕ್ಕಾಗಿ ಅವನು ಪೂರ್ವದಲ್ಲಿ ಸಮಸ್ತ ಲೋಕಗಳನ್ನು ಸುತ್ತಿ ಬಂದಿರುವನು ಎಂದನು. ಇಲ್ಲಿಗೆ 71ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.